ಇದಕ್ಕಿಂತ ಬೇರೆ ಮಾತಿಲ್ಲ. ಚಿತ್ರ ಅದ್ಭುತವಾಗಿದೆ. ಇನ್ನೂ ಉತ್ತಮ ಕಥೆಗಳು ಬಂದು ಉತ್ತಮ ಸನ್ನಿವೇಶಗಳು ಸಿಕ್ಕಿದಾಗ ಕರ್ನಾಟಕಕ್ಕೊಬ್ಬ ಕಳೆದು ಹೋಗ್ತಿರುವ ಕನ್ನಡಕ್ಕೆ ಒಬ್ಬ ಅತ್ಯುತ್ತಮ ನಟ ಇವತ್ತಿನ ದಿನ ಸಿಗ್ತಾನೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಚಿತ್ರ ಖಂಡಿತವಾಗಲೂ ಕೆಲವೊಂದು ಎಮೋಷನ್ಸ್, ಆ್ಯಕ್ಷನ್ಸ್, ನಿಜವಾಗಲೂ ಅವರು ಒಂದು ಒಳ್ಳೆ ಎಮೋಷನಲ್ ಆಕ್ಟರ್ ಕಮ್ ಒಳ್ಳೆ ಫೈಟರ್ ಕೂಡ. Extraordinary dance and melodious songs. ತುಂಬ ಇಷ್ಟ ಆಯಿತು ಚಿತ್ರ. ಬಹಳ ವರ್ಷಗಳ ನಂತರ ಕಳೆದೋದ ಕನ್ನಡ ಚಿತ್ರಗಳನ್ನ ಮತ್ತೊಮ್ಮೆ ಯಾರಾದರೂ ಬಂದು ನೋಡಬೇಕು ಅನ್ನೋಂಗಿದ್ರೆ ಖಂಡಿತವಾಗ್ಲೂ ಇಂಥ ಚಿತ್ರಗಳನ್ನು ನೋಡಿ ಕನ್ನಡದ ಮಕ್ಕಳನ್ನ ಬೆಳೆಸಿ, ಬಡವ್ರ ಮನೆ ಮಕ್ಕಳನ್ನ ಬೆಳೆಸಿ ಉತ್ತುಂಗಕ್ಕೆ ಕರ್ಕೊಂಡೋಗಿ. ಬೆಳೆದಿರೋರ್ನ ಬೆಳೆಸೋದಲ್ಲ, ಬಿದ್ದಿರೋ ಮಕ್ಕಳನ್ನ ಎಬ್ಬಿಸಿ. ಒಳ್ಳೆ ಕಲೆ ಇದೆ, ಪ್ರತಿಭೆ ಇದೆ, ಇಂಥ ನಾಯಕರು ಖಂಡಿತವಾಗ್ಲೂ ಚಿತ್ರರಂಗಕ್ಕೆ ಅವಶ್ಯಕತೆ ಇದೆ. ತುಂಬ ಜನ ಎಲ್ಲರೂ ಕುಟುಂಬ ಸಮೇತ ಕೂತ್ಕೊಂಡು ನೋಡೋ. ಇದರಲ್ಲಿ ಯಾವುದೇ ವಲ್ಗ್ಯಾರಿಟಿ ಆಗಲಿ ಅಥವಾ ಯಾವುದೇ ಕೆಟ್ಟ ಮೆಸೇಜ್ ಆಗಲಿ ಈ ಮೂವಿಯಲ್ಲಿಲ್ಲ. ನಿಜವಾಗ್ಲೂ ಒಬ್ಬ ಬೆಂದಂತಹ, ನೊಂದಂತಹ ಒಬ್ಬ ಭಗ್ನ ಪ್ರೇಮಿ ಜೀವನದಲ್ಲಿ ಏನೆಲ್ಲ ಅನುಭವಿಸಿದನೋ ಅದನ್ನ ಚಿತ್ರದ ಮುಂದೆ ಇವತ್ತಿನ ದಿನ ತಗೊಂಬಂದಿದ್ದಾನೆ. ನನಗಂತೂ ಮನಪೂರ್ವಕವಾಗಿ ಚಿತ್ರ ಇಷ್ಟ ಆಗಿದೆ. ಕನ್ನಡದ ಜನತೆಯ 6 ಕೋಟಿ ಜನತೆ ಒಬ್ಬೊಬ್ಬರು ಕೈ ಹಾಕಿದ್ರು ಕೂಡ ಇಂತಹ ಕಳೆದು ಹೋಗ್ತಾರ ಕನ್ನಡ ಚಿತ್ರರಂಗನ ಮತ್ತೊಮ್ಮೆ ದೃಢವಾಗಿ ದೃಢವಾಗಿ ಕನ್ನಡದಲ್ಲಿ ಈ ಚಿತ್ರನ ಉಳಿಸ್ಬೋದು ಅಂತ ನಾನು ಭಾವಿಸ್ತೇನೆ. ನಮಸ್ಕಾರ.
Thank you bro. Love story ಹೆಂಗಿದೆ ಬ್ರೋ?
ತುಂಬಾ ತುಂಬಾ ಚೆನ್ನಾಗಿದೆ.
ಓಕೆ, ಫೈಟ್ಸ್ ಎಲ್ಲ?
ಫೈಟ್ ಸೀನ್ ಚೆನ್ನಾಗಿದೆ. ಒರಿಜಿನಲ್ ಸ್ಟೋರಿನೇ ತುಂಬಾ ಚೆನ್ನಾಗಿದೆ.
ಓಕೆ, ಏನು ಇಷ್ಟ ಆಯ್ತಣ್ಣ?
ಲವ್ ಸ್ಟೋರಿ ಅದೆಲ್ಲ ಇಷ್ಟ.
ಫೈಟ್ಸ್ ಎಲ್ಲ ಹೇಗಿದೆ ಅಣ್ಣ?
ಹಾಂ, ಫೈಟ್.
ಓಕೆ ಅಪ್ಪಾಜಿ, ಲವ್ ಸ್ಟೋರಿ ಹೆಂಗಿದೆ? ಲವ್ ಸ್ಟೋರಿ ಹೆಂಗಿದೆ? Love story.
Love story ಎಲ್ಲ ಸೂಪರ್ ಆಗಿದೆ.
Okay, fights?
ಗುರು, ಈ ಫಿಲಮ್ ಎಲ್ಲ ಲೋಕಲ್ ಥಿಯೇಟರ್ ಹಾಕ್ಬೇಕು.
ಹ್ಮ್ ಹ್ಮ್
ಎಲ್ಲ ಬರೀ PVRಗೆ ಕೊಟ್ಬಿಟ್ರೆ ಲೋಕಲ್ ಥಿಯೇಟರ್ ಎಲ್ಲ ಫಸ್ಟ್ ಎಲ್ಲ ಬರೀ ತಮಿಳ್ ಫಿಲಮ್ ಎಲ್ಲ ಕಡೆ ಓಡ್ತಾರೆ. ಕನ್ನಡ ಫಿಲಮ್ ಬೆಳೆಸ್ಬೇಕು ಫಸ್ಟ್.
ಕರೆಕ್ಟ್.
ಕನ್ನಡ ಫಿಲಮ್ ಬೆಳೆಸ್ಬೇಕು, ಕನ್ನಡ ಬೆಳೆಸ್ಬೇಕು.
ಸೂಪರ್ ಆಗಿದೆ ಫಿಲಮ್. ಎಲ್ಲೋ ಕೂಡ ಪ್ರಪ್ರಥಮವಾಗಿ ಮಾಡಿದ್ರು ಕೂಡ ಸೂಪರ್ ಆಗಿ ಆಕ್ಟಿಂಗ್ ಮಾಡಿದ್ದಾರೆ. ಎಲ್ಲೂ ಕೂಡ ಒಂದು ಸ್ವಲ್ಪ ಏನಾದ್ರು ಹೊಸದಾಗಿ ಬಂದಿದ್ದಾರೆ. ಆ ಥರ ಏನು ಒಂದು ಮೂಮೆಂಟ್ಸ್ ಏನು ಆ ಥರ ಕಾಣಿಸಲ್ಲ. ತುಂಬ ಎಕ್ಸ್ಪೀರಿಯನ್ಸ್ ಆ್ಯಂಡ್ ಥರ ತುಂಬ ಸಕ್ಕದಾಗಿ ಮೂವಿಲಿ ಆ್ಯಕ್ಟ್ ಮಾಡಿದ್ದಾರೆ. ಅದೊಂದು ಹೇಳ್ತೀನಿ ಸರ್.
ಓಕೆ, ಲವ್ ಸೀನ್ ಹೇಗಿದೆ ಬ್ರೋ?
ತುಂಬ ಚೆನ್ನಾಗಿದೆ. ಮೇಡಮ್ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ ಹೀರೋಯಿನ್ನು. ಅದರಲ್ಲೂ ಮಸ್ತಾಗಿ ಹೇಳ್ಬೇಕಂದ್ರೆ ಭರತ್ ಸಾಗರ್ ಅವರು ಏನೋ ಚಲನಚಿತ್ರಕ್ಕೆ ಹೊಸ್ದಾಗಿ ಬಂದಿರೋ ಥರ ಇದ್ರೂ ಕೂಡ ಎಲ್ಲೂ ಕೂಡ ಆ ಥರ ಕಾಣೋದಿಲ್ಲ. ತುಂಬ ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ sir.
Okay, thank you.
Super ಆಗಿದೆ.
ಹಾಂ ಹಾಂ
ಸೂಪರ್ ಆಗಿದೆ.
ಹಾಂ.
ಸೂಪರ್ ಇದೆ. ಹೇಳುವಂಗೆ ಇಲ್ಲ, ಆ ಹಳೆ ಇರೋ ಥರನೇ ಮಾಡಿದ್ದಾರೆ.
ತುಂಬಾ ಎಕ್ಸ್ಪೀರಿಯನ್ಸ್.
Experience ಇದೆ,
ಲೆಜೆಂಡ್ ಮಾಡಿದ್ದಾರೆ. ಮೂವಿಗೆ ಏನಿದಿಲ್ಲ, ಆಕ್ಟಿಂಗ್ ಮಾತ್ರ ಚಿಂದಿ.
ಅದರಲ್ಲೂ ಮತ್ತೊಂದು ಇನ್ನೊಂದು ಏನು ಹೇಳ್ಬೇಕು ಅಂದ್ರೆ, ಹೊಸ ಪ್ರತಿಭೆಗಳಿಗೆ ಆದಷ್ಟು ಕನ್ನಡಿಗರು ಬಂದು ನೋಡಬೇಕು ಅಂತ ಅದನ್ನು ಕೂಡ ನಾನು ಹೇಳ್ತೀನಿ. ಏನೋ ಹಳಬ್ರಿಗೆ ಹೆಂಗೆ ಅವಕಾಶ ಕೊಡ್ತಾರೋ ಅದೇ ರೀತಿ ಇವ್ರಿಗೂ ಕೂಡ ಭರತ್ ಸಾಗರ್ ಆಗಿರ್ಬೋದು, ಮತ್ತೆ ಇನ್ನೇನಾದ್ರು ಹೊಸ ಪ್ರತಿಭೆಗಳು ಬಂದರೂ ಕೂಡ ಅವ್ರಿಗೆ ಅವಕಾಶ ಕೊಟ್ಟು ಜನಗಳು ಥಿಯೇಟ್ರಿಗೆ ಬಂದು ಫಿಲಮ್ ನೋಡಬೇಕು ಅಂತ ಕೂಡ ನಾವು ಕೇಳ್ಕೊತೀವಿ.
ಓಕೆ, thank you.
ನನ್ನ ಹೆಸರು ಅಭಿಲಾಷ್ ಅಂತ, ಕೆಂಪೇಗೌಡರು ಸೇನೆ ಅಂತ ಬಂದಿದ್ದೀವಿ.
Okay okay.
Kannada cinema ಬೆಳೆಸಿ, ಉಳಿಸಿ, ಹಾರೈಸಿ.
ಓಕೆ.